ಮೇಷರಾಶಿಯ ಅಕ್ಟೋಬರ್ ತಿಂಗಳ ಒಂದು ರಾಶಿ ಭವಿಷ್ಯ ಅಂಜನದ ಮೂಲಕ ಏನು ಕಾಣಿಸುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಮೇಷರಾಶಿಯವರಿಗೆ ಅಕ್ಟೋಬರ್ ತಿಂಗಳಿನಲ್ಲಿ ಶ್ರಮಕ್ಕೆ ತಕ್ಕಂಥ ಒಂದು ಪ್ರತಿಫಲಗಳನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಈ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ, ಈ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ತಪ್ಪದೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಅನ್ನೋದನ್ನು ಮಾಡಿ. ನೋಡಿ, ಮೇಷರಾಶಿಯವರಿಗೆ ಈ ತಿಂಗಳಿನಲ್ಲಿ ನಿಮ್ಮ ವೃತ್ತಿ ಜೀವನದ ಬಗ್ಗೆ ಮಾತನಾಡುತ್ತಾ ತಿಂಗಳ ಮಧ್ಯದಲ್ಲಿ ಈ ರೀತಿಯಲ್ಲಿ ಫಲದಾಯಕವಾಗಿರುತ್ತದೆ. ಅಂದರೆ ತಿಂಗಳ ಮಧ್ಯದಲ್ಲಿ ವಿಶೇಷವಾದಂಥ ಫಲಗಳನ್ನು ಕಾಣುತ್ತೀರಾ. ನಿಮ್ಮ ಹಿರಿಯ ಅಧಿಕಾರಿಗಳ ಕೆಲವು ಕೆಲಸದ ಕಾರಣಗಳಿಂದ ಹಾಗೂ ಇತರೆ ಕಾರಣಗಳಿಂದ ನಿಮ್ಮೊಂದಿಗೆ ವಾದವನ್ನು ಮಾಡುವಂಥ ಸಾಧ್ಯತೆಯೂ ಕೂಡ ಇದೆ. ಆದರೆ ನಿಮ್ಮ ಪ್ರಯತ್ನದಿಂದ ಪ್ರಭಾವಿತರಾಗಿರುತ್ತಾರೆ, ಆದರೆ ಅದನ್ನು ವ್ಯಕ್ತಪಡಿಸುವುದಿಲ್ಲ. ನೀವೇನೇ ಕೆಲಸ ಮಾಡಿದ್ರೂ ಕೂಡ ಅದನ್ನು ಅವರು ಪ್ರೋತ್ಸಾಹ ಅನ್ನೋದು ಕೂಡ ಕೊಟ್ಟಿರೋದಿಲ್ಲ. ಮತ್ತು ವ್ಯಾಪಾರ ವ್ಯವಹಾರವನ್ನು ಮಾಡುವಂಥ ವ್ಯಕ್ತಿಗಳಿಗೆ, ವ್ಯಾಪಾರಸ್ಥರಿಗೆ ತಿಂಗಳ ಮೊದಲಾರ್ಧದಲ್ಲಿ ಒಳ್ಳೆಯದು ಮತ್ತು ಯಾವ ರೀತಿಯಲ್ಲಿ ಪ್ರಯತ್ನಿಸಿದರೂ ಯಶಸ್ಸು ಸಾಧ್ಯತೆಗಳು ಇವೆ. ಮತ್ತು ವಿದ್ಯಾರ್ಥಿಗಳ ಬಗ್ಗೆ ಮಾತನಾಡುತ್ತಾ ವಿದ್ಯಾರ್ಥಿಗಳಿಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ತಿಂಗಳ ಉದ್ದಕ್ಕೂ ಶನಿಯ ದೃಷ್ಟಿಯು ಐದನೇ ಮನೆಯಲ್ಲಿ ಮೇಲಿರುತ್ತಾನೆ ಮತ್ತು ಇದು ನಿಮ್ಮ ಜೀವನದಲ್ಲಿ ಪ್ರತಿ ಹಂತದಲ್ಲೂ ಕೂಡ ಪರೀಕ್ಷೆಗಳನ್ನು ಮಾಡುತ್ತಾನೆ ಮತ್ತು ಪದೇ ಪದೇ ವಿವಿಧ ಹಲವುಗಳ ಸಮಸ್ಯೆ ಸವಾಲುಗಳನ್ನು ಕೂಡ ಸಮಸ್ಯೆಗಳನ್ನು ಕೂಡ ಉಂಟು ಮಾಡುತ್ತಾನೆ ಶನಿಯು ಪ್ರಭಾವದಿಂದ. ಕುಟುಂಬಕ್ಕೆ ತಿಂಗಳ ಸ್ಥಿರ ಹಾಗೂ ಉತ್ತಮವಾಗಿರುತ್ತದೆ. ತಿಂಗಳ ಮೊದಲಾರ್ಧದಲ್ಲಿ ನೀವು ಶುಕ್ರನು ಏಳನೇ ಸ್ಥಾನವನ್ನು ಪಡೆಯುತ್ತಾನೆ. ಒಂಬತ್ತನೇ ಮನೆ ಹಾಗೂ 12ನೇ ಮನೆಯ ಅಧಿಪತಿಯಾಗಿರ್ತಕ್ಕಂಥ ದೇವ ಗುರು ಎರಡನೇ ಮನೆಯಲ್ಲಿ ಕುಳಿತುಕೊಳ್ಳುತ್ತಾನೆ. ಅದು ಕುಟುಂಬದಲ್ಲಿ ಹಾಗೂ ವೃದ್ಧರು ಹಾಗೂ ಮಹಿಳೆಯರ ಪ್ರಾಬಲ್ಯಕ್ಕೆ ಕಾರಣವಾಗುತ್ತದೆ. ಪ್ರೇಮ ಸಂಬಂಧದ ಬಗ್ಗೆ ಮಾತನಾಡುತ್ತಾ ಹಿಮ್ಮುಖ ಶನಿಯು ತಿಂಗಳ ಪೂರ್ತಿ ಐದನೇ ಮನೆಗೆ ನೋಡುತ್ತಾನೆ. ಈ ಕಾರಣದಿಂದ ನಿಮ್ಮ ಪ್ರೇಮ ಸಂಬಂಧಗಳ ಸವಾಲುಗಳು ಸಮಯಗಳನ್ನು ಎದುರಿಸಬಹುದು. ವಿವಾಹಿತರ ಬಗ್ಗೆ ಹೇಳುವುದಾದರೆ ದೇವಗುರು ಎರಡನೇ ಮನೆಯಲ್ಲಿ ಇರುತ್ತಾನೆ. ಇದು ವೈವಾಹಿಕ ಜೀವನದಲ್ಲಿ ಮಾಧುರ್ಯವನ್ನು ಉಂಟು ಮಾಡುತ್ತದೆ ಮತ್ತು ಪರಸ್ಪರ ನಡುವೆ ಪ್ರೀತಿ ಹಾಗೂ ಪ್ರಯಾಣವನ್ನು ಕೂಡ ಇರುತ್ತದೆ. ಇದು ವಿವಾಹಿತ ಸಂಬಂಧವನ್ನು ಉಜ್ವಲಗೊಳಿಸುತ್ತದೆ. ಹಣಕಾಸಿನ ಪರಿಸ್ಥಿತಿಯ ಬಗ್ಗೆ ಮಾತನಾಡುತ್ತಾ ಈ ತಿಂಗಳು ಏರಿಳಿತಗಳು ತುಂಬಿರುತ್ತದೆ. ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳು ಸ್ವಲ್ಪ ದುರ್ಬಳಕೆ ಆಗುವಂತಹ ಸಾಧ್ಯತೆ ಕೂಡ ಇದೆ. ಅಕ್ಟೋಬರ್ 20ರಿಂದ ಮಂಗಳವು ನಾಲ್ಕನೇ ಮನೆಗೆ ಬರುತ್ತಾನೆ. ಹಾಗಾಗಿ ಇದರ ಪ್ರಬಲ ಚಿಹ್ನೆ ಕರ್ಕರಾಶಿಯಲ್ಲಿ ಉಪಸ್ಥಿತಿ ಉಪಸ್ಥಿತವಾಗಿರುತ್ತಾನೆ. ಇದು ರಕ್ತ ಸಂಬಂಧಿಸಿದ ಸಮಸ್ಯೆಯನ್ನು, ಎದೆಯುರಿ ಮತ್ತು ಹೆಚ್ಚಿನ ಸಮಸ್ಯೆಯನ್ನು ಎದುರಿಸಬಹುದು. ಪರಿಹಾರಕ್ಕಾಗಿ ಮಂಗಳವಾರ ಮತ್ತು ಬೆಲ್ಲದಿಂದ ಲಡ್ಡುಗಳನ್ನು, ಮಂಗಳವಾರ ಬೆಲ್ಲದಿಂದ ಲಡ್ಡುಗಳನ್ನು ಮಾಡಿ ಅಥವಾ ಲಡ್ಡುಗಳನ್ನು ಗೋಮಾತೆಗೆ ತಿನ್ನಿಸಿದರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ದೂರವಾಗುತ್ತೆ. ನಿಮ್ಮ ಫೈನಾನ್ಷಿಯಲ್ ಕಂಡೀಷನ್ ಕೂಡ ಬಹಳ ಚೆನ್ನಾಗಿರ್ತದೆ. ಈ ರೀತಿಯಲ್ಲಿ ನಿಮ್ಮ ಒಂದು ಮೇಷರಾಶಿಯ ಒಂದು ಫಲಾನುಫಲಗಳು ಇರ್ತಕ್ಕಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ astrology Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆಯದಾಗಲಿ. ಹರಿ ಓಂ.